ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಕ್ರಾಸ್ನಲ್ಲಿ ಸೋಮಲಿಂಗಪ್ಪ ಬಸಪ್ಪ ಕೇಮನ್ನವರ ಹಾಗೂ ಬಂಧುಗಳಿಂದ ಗೋಕಾಕ್ ತಾಲೂಕಿನ ಯದ್ದಲಗುಡ್ಡ ಹಾಗೂ ನೇಲಗಂಟಿ ಗ್ರಾಮದ ಭಕ್ತಾದಿಗಳು ಚಕ್ಕಡಿ ಬಂಡಿ ಹಾಗೂ ಟ್ರ್ಯಾಕ್ಟರ್ಗಳ ಮೂಲಕ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮನ ಗುಡ್ಡಕ್ಕೆ ತೆರಳುತ್ತಾ ಇರುವ ಭಕ್ತ ಸಮೂಹಕ್ಕೆ ಅನ್ನಪ್ರಸಾದದ ವ್ಯವಸ್ಥೆ ಹಾಗೂ ಎತ್ತುಗಳಿಗೆ ದಾನ ಹಾಗೂ ಮೇವು ವಿತರಣೆಯನ್ನು ಮಾಡಿದರು. ಸಂದರ್ಭದಲ್ಲಿ MAHAYUDDHA TV ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಸೋಮಲಿಂಗಪ್ಪ ಬಸಪ್ಪ ಕೇಮನ್ನವರು, ಅನ್ನದಾನ ಕೇವಲ ಆಹಾರವಲ್ಲ, ಬದಲಿಗೆ ಭಗವಂತನ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತೆ. ಇದು ಹಸಿವನ್ನು ನೀಗಿಸುವ ದೈವಿಕ ಕೊಡುಗೆಯಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಸುತಗಟ್ಟಿ ಕ್ರಾಸ್ನಲ್ಲಿ ಬಂದಿಳಿದ ಹಿಟ್ಟಣಗಿ ಸುತಗಟ್ಟಿ ಗ್ರಾಮದ ಸಾರ್ವಜನಿಕರು, ಕಾಲೇಜು ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕ ವೃಂದ ಹಾಗೂ ಸುತಗಟ್ಟಿ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಪ್ರಸಾದ ಸೇವನೆಯನ್ನ ಮಾಡಿದರು. ವರದಿ ಮುಸ್ತಾಕ್ ಹತ್ತಿಕಟಗಿ, MAHAYUDDHA NEWS, Belagavi.
ಗೋಕಾಕ್ ತಾಲೂಕಿನ ಯದ್ದಲಗುಡ್ಡ ಗ್ರಾಮದಿಂದ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವ ಭಕ್ತಾದಿಗಳಿಗೆ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದ ಸೋಮಲಿಂಗಪ್ಪ ಬಸಪ್ಪ ಕೇಮ್ನವರ ಹಾಗೂ ಕುಟುಂಬದವರಿಂದ, ಬಂಧುಗಳಿಂದ ಅನ್ನ ಸಂತರ್ಪಣೆ ಪ್ರಸಾದ ಸೇವೆ.